ಶ್ರೀ ಗುರುಭ್ಯೋ ನಮಃ. ಹರಿ ಓಂ. CS ಅಷ್ಟೋನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. 2024 ಜೂನ್ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಆಗುವ ಫಲಾಫಲ ಬಗ್ಗೆ ವಿಚಾರವನ್ನು ಮಾಡೋಣ. ಮಿಥುನ ರಾಶಿಯವರಿಗೆ ಈ ಜೂನ್ ತಿಂಗಳಲ್ಲಿ ಸ್ವಲ್ಪ ಮಾನಹಾನಿಗಳಾಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಯಾವುದೇ ಕೆಲಸ ಮಾಡಬೇಕಾದ್ರೂ ಯೋಚನೆ ಮಾಡಿ ಕೆಲಸವನ್ನು ಮಾಡಿಕೊಳ್ಳಿ, ಮಾನನಷ್ಟವನ್ನು ಮಾಡ್ಕೊಳ್ಳೋಕೆ ಹೋಗಬೇಡಿ. ಮತ್ತು ಆರೋಗ್ಯದಲ್ಲಿ ಸ್ವಲ್ಪ ವಾತಪಿತ್ತದ ಅಂಶ ಹೆಚ್ಚಾಗ್ತದೆ. ಆರೋಗ್ಯದಲ್ಲಿ ಸ್ವಲ್ಪ ರಕ್ತಕ್ಕೆ ಸಂಬಂಧಪಟ್ಟಿದ್ದು, ಕಫಕ್ಕೆ ಸಂಬಂಧಪಟ್ಟಿದ್ದು ಕೇರ್ಫುಲ್ ಆಗಿರಬೇಕಾಗ್ತದೆ. ಹಾಗೂ ನೀವು ಸ್ವಲ್ಪ ಮಾತಾಡಬೇಕಾದ್ರೆ ತಂದೆ ಹತ್ರ ಮಾತಾಡಬೇಕಾದ್ರೆ ಸ್ವಲ್ಪ ಗಡಸಿಂದ ಮಾತಾಡುವಂಥದ್ದು ಕಡಿಮೆ ಮಾಡಿ. ಯಾವುದೇ ಕಾರಣಕ್ಕೂ ತಂದೆ ವಿರೋಧವನ್ನು ಮಾಡ್ಕೋಬೇಡಿ, ತಂದೆಯ ಕಷ್ಟವನ್ನು ಕೊಡೋಕ್ಕೆ ಹೋಗಬೇಡಿ, ತಂದೆ ಶಾಪವನ್ನು ತಗೊಳ್ಳೋಕ್ಕೆ ಹೋಗಬೇಡಿ. ತಿಂಗಳಲ್ಲಿ ಭಾಳ ಕೇರ್ಫುಲ್ ಆಗಿರಬೇಕು ಮಿಥುನ ರಾಶಿಯವರು. ಈ ತಿಂಗಳಿಂದ ನಿಮ್ಮ ಅಭಿವೃದ್ಧಿ ಚೆನ್ನಾಗಿ ಪ್ರಾರಂಭ ಆಗ್ತದೆ. ನಿಮ್ಮ ಅಭಿವೃದ್ಧಿ ಕಡೆ ಗಮನ ಕೊಡಿ. ನಿಮ್ಮ ಕೆಲಸ ಕಾರ್ಯ ವ್ಯವಹಾರಗಳ ಕಡೆ ಹೆಚ್ಚು ಗಮನವನ್ನು ಕೊಡ್ತಾ ಹೋಗಿ, ಅಭಿವೃದ್ಧಿ ಆಗ್ತದೆ. ಮತ್ತು ವಿಶೇಷವಾಗಿ ಹಿರಿಯರ ಆಜ್ಞೆಯನ್ನು ಉಲ್ಲಂಘನೆ ಮಾಡೋಕ್ಕೆ ಹೋಗಬೇಡಿ. ಹಿರಿಯರು ಏನಾದ್ರು ಹೇಳಿದ್ರೆ ಸ್ವಲ್ಪ ತಾಳ್ಮೆಯಿಂದ ಕೇಳಿ, ತಾಳ್ಮೆಯನ್ನು ಮೀರಬೇಡಿ. ತಾಳ್ಮೆ ಭಕ್ತಿಯಿಂದ ಕೇಳಿಕೊಂಡ್ರೆ ಅದು ಅನುಕೂಲವಾಗುವಂಥ ಚೆನ್ನಾಗಿದೆ. ಇಲ್ಲ ಅಂದರೆ ರಾಜ ದಂಡವನ್ನು ಕಟ್ಟಬೇಕಾಗ್ತದೆ, ಫೈನ್ ಕಟ್ಟಬೇಕಾಗ್ತದೆ. ಕೆಲಸ ಕಾರ್ಯಗಳಲ್ಲಿ, ವ್ಯವಹಾರಗಳಲ್ಲಿ ತೊಂದರೆಗಳು ಅನುಭವಿಸ್ಕೊಂತೀರಿ, ಮಾನಷ್ಟ ಮಾಡ್ಕೊಂಬಿಡ್ತೀರಿ. ಹಾಗಾಗಿ ಹಿರಿಯರ ಮಾತನ್ನು ಕೇಳಿ ಮುಂದುವರಿಯಿರಿ, ಭಾಳ ಅನುಕೂಲವಾಗ್ತದೆ. ಕೋಪತಾಪಗಳನ್ನು ಕಡಿಮೆ ಮಾಡ್ಕೊಳ್ಳಿ ಮಿಥುನ ರಾಶಿಯವರು. ಕೋಪತಾಪ ಮಾಡ್ಕೊಂಡು ಏನು ಪ್ರಯೋಜನ ಬರಲ್ಲ ನಿಮಗೆ. ಸುಮ್ಮನೆ ಟೆನ್ಷನ್ ಮಾಡ್ಕೊಂಡು ಜಾಸ್ತಿ ತೊಂದರೆಗಳು ಮಾಡ್ಕೊತೀರ, ಹೆಲ್ತ್ ಕೆಡ್ಸ್ಕೊಂಬಿಡ್ತೀರಿ. ಹಾಗಾಗಿ ಸ್ವಲ್ಪ ಕೋಪತಾಪಗಳನ್ನು ಕಡಿಮೆ ಮಾಡಿಕೊಂಡ್ರೆ ಭಾಳ ಒಳ್ಳೆಯದಾಗ್ತದೆ. ಹಿರಿಯ ಅಧಿಕಾರಿಗಳು ನಿಮಗೆ ಶತ್ರುಗಳಾಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಹಾಗಾಗಿ ಯಾರನ್ನು ಶತ್ರು ಮಾಡ್ಕೊಳಕ್ಕೆ ಹೋಗಬೇಡಿ. ಉದ್ಯೋಗದಲ್ಲಿ ಪ್ರೀತಿ ವಿಶ್ವಾಸದಿಂದ ಮಾತಾಡಿ, ಕೋಪತಾಪ ಬಿಟ್ಟು ಮತ್ತು ಅವರ ಮಾತಿಗೆ ಬೆಲೆ ಕೊಟ್ಟು ನಡ್ಕೊಂಡು ಹೋದರೆ ಯಾವ ತೊಂದರೆಗಳು ಬರೋದಿಲ್ಲ. ಮತ್ತು ಬಿಸ್ನೆಸ್ ಮಾಡುವಂಥವ್ರು, ವ್ಯಾಪಾರ ಮಾಡುವಂಥವ್ರಿಗೆಲ್ಲರಿಗೂ ಧನ ಸಂಪಾದನೆ ಚೆನ್ನಾಗಿರ್ತದೆ. ವ್ಯಾಪಾರಸ್ಥರಿಗೆ, ಕ್ರಯ ವಿಕ್ರಯ ಮಾಡುವಂತಹ ವ್ಯಕ್ತಿಗಳಿಗೆ ಅನುಕೂಲವಾಗುವಂಥ ಕಾಲ ಚೆನ್ನಾಗಿದೆ. ಮತ್ತು ಉದ್ಯೋಗದಲ್ಲಿ ನಿಮ್ಗೆ ಏನಾಗುತ್ತೆ ಅಂದರೆ, ನಿಮಗೆ ಫಾಸ್ಟಾಗಿ ಇಂಪ್ರೂವ್ಮೆಂಟ್ ಆಗಬೇಕು ನಿಮ್ಮ ಆಸೆಗಳು, ಚಾನ್ಸಸ್ ಇಲ್ಲ ಈ ತಿಂಗಳಲ್ಲಿ. ನಿಮ್ಮ ಉದ್ಯೋಗದ ನಿಧಾನವಾಗಿ ಅಭಿವೃದ್ಧಿ ಆಗ್ತಾರೆ ನೀವೆಲ್ಲ. ಫಾಸ್ಟ್ ಇಂಪ್ರೂವ್ಮೆಂಟ್ ಸಿಗೋ ಚಾನ್ಸಸ್ ಭಾಳ ಕಡಿಮೆ ನಿಮಗೆ. ಮತ್ತು ನಿಮ್ಮ ಕುಟುಂಬದಲ್ಲಿ ಆಸ್ತಿ ವಿಭಾಗವಾಗುವಂಥ ಚಾನ್ಸಸ್ ಇದೆ. ಆಸ್ತಿ ಕೈಗೂಡ್ತದೆ, ಆಸ್ತಿಯನ್ನು ಪಡೆಯುವಂಥ ಯೋಗ ಚೆನ್ನಾಗಿದೆ. ಮತ್ತು ಕುಟುಂಬದಲ್ಲಿ ಸ್ವಲ್ಪ ಆವಾಗವಾಗ ಕಲಹಗಳಾಗ್ತದೆ ಫ್ಯಾಮಿಲಿ ಒಳಗೆ, ಅದನ್ನು ಅಲ್ಲಿಗೆ ಬಿಡಬೇಕು ನೀವು. ಅದನ್ನು ಯಾವುದೇ ಕಾರಣಕ್ಕೂ ಮುಂದುವರ್ಸ್ಕೊಂಡು ಹೋದರೆ ಭಾಳ ತೊಂದರೆಗಳಾಗ್ತದೆ. ಮತ್ತು ನಿಮ್ಮ ತಂದೆಯವರ ವಂಶಸ್ಥರು, ನಿಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಸ್ವಲ್ಪ ಎಲ್ಲ ಶತ್ರುಗಳಾಗ್ಬಿಡ್ತಾರೆ ಈ ಕಾಲದಲ್ಲಿ. ಭಾಳ ಹುಷಾರ ಮಾತಾಡಿ ಪಾಪ ಅವ್ರ ಹತ್ರಕ್ಕೆ ಎಲ್ಲರ ಹತ್ರಕ್ಕೂ. ಯಾವುದೇ ವ್ಯವಹಾರ ಮಾಡಬೇಕಾದ್ರೆ ಸಿಡುಕತನ ಮಾಡೋಕ್ಕೆ ಹೋಗಬೇಡಿ. ಸಿಡುಕು ಮಾಡಿಕೊಂಡ್ರೆ ಏಟ್ ಮಾಡ್ಕೊಂಬಿಡ್ತೀರಿ. ಹಾಗಾಗಿ ಮಾತಾಡಬೇಕಾದ್ರೆ ಹಿರಿಯರ ಹತ್ರ, ತಂದೆ ತಾಯಿಗಳು, ತಂದೆ ವಂಶಸ್ಥರ ಹತ್ರಕ್ಕೆ ಭಾಳ ಹುಷಾರಾಗಿ ಮಾತಾಡಿ. ಮತ್ತು ಕುಜನ ಅನುಗ್ರಹ ಚೆನ್ನಾಗಿದೆ ನೋಡಿ, ಅದು ವಿಶೇಷ ನಿಮಗೆ ಸಲಿ. ಕುಜನ ಅನುಗ್ರಹ ಚೆನ್ನಾಗಿದ್ದರೆ ನಿಮಗೆ ಆ ಆಸ್ತಿಗಳು ಕೈಗೂಡುವಂಥ ಚಾನ್ಸಸ್, ಮನೆ ಕಟ್ಟುವಂಥ ಚಾನ್ಸು, ಸೈಟ್ ತೊಗೊಳ್ಳೋ ಚಾನ್ಸಸ್ ಎಲ್ಲ ಭಾಳ ಚೆನ್ನಾಗಿ ಸಿಗುತ್ತೆ. ಕುಜನೇ ಅವಕ್ಕೆಲ್ಲ ಅಧಿಪತಿ ಆಗಿರೋದ್ರಿಂದ ಕುಜನ ಅನುಗ್ರಹದಿಂದ ಮನೆ ಆಸ್ತಿಗಳನ್ನೆಲ್ಲ ಮಾಡ್ಕೋಬೋದು. ಮತ್ತು ಕೆಲಸದಲ್ಲಿ ಸ್ವಲ್ಪ ಹೆಚ್ಚು ಶ್ರಮ ಹಾಕಬೇಕು ನೀವು. ಸೋಮಾರಿತನ ಮಾಡಿದ್ರೆ ಏನೂ ಪ್ರಯೋಜನ ಬರಲ್ಲ. ಹೆಚ್ಚು ವರ್ಕ್ ಮಾಡಿ ಅನುಕೂಲವಾಗ್ತದೆ. ಮತ್ತು ಆರೋಗ್ಯದಲ್ಲೂ ಅಷ್ಟೇ, ಕುಜ ಚೆನ್ನಾಗಿದ್ದಾನೆ, ಒಳ್ಳೆ ಅಭಿವೃದ್ಧಿ ಆಗ್ತದೆ. ಕುಜ ಚೆನ್ನಾಗಿದ್ದರೆ ಆರೋಗ್ಯ ಭಾಳ ಅಭಿವೃದ್ಧಿ, ಹಾಗೆ ಆರೋಗ್ಯದಲ್ಲೂ ಇಂಪ್ರೂವ್ಮೆಂಟ್ ಆಗ್ತೀರಾ. ಮತ್ತು ವಿಶೇಷವಾಗಿ ದೇವತಾ ಕಾರ್ಯ ಮಾಡಬೇಕು ಅಂತ ಚಿಂತನೆ ಬರ್ತದೆ ನಿಮ್ಮ ಮನಸ್ಸಿಗೆ. ಇವಾಗ ದೇವರು ಅನುಗ್ರಹ ಮಾಡಿಕೊಡ್ತಾನೆ ನೋಡ್ರಿ, ಭಗವಂತ ಅನುಗ್ರಹ ಇದ್ದರೆ ಅವೆಲ್ಲ ಬರೋದು ನಮಗೆ. ಚಿಂತನೆ ಮಾಡಬೇಕಾಗ್ತದೆ. ದೇವರ ಸ್ಥಾನಕ್ಕೆ ಹೋಗೋಣ, ದೇವ್ರ ಪೂಜೆ ಮಾಡೋಣ, ತೀರ್ಥಯಾತ್ರೆ ಮಾಡೋಣ, ಇವೆಲ್ಲ ಬರೋ ದೇವರ ಅನುಗ್ರಹದಿಂದ. ಹಾಗಾಗಿ ಅಂಥ ಕೆಲಸಗಳಲ್ಲಿ ಮುನ್ನುಗ್ಗಿ ಮಾಡ್ಕೊಂಬನ್ನಿ, ದೇವತಾ ಪೂಜೆಗಳನ್ನು ಮಾಡಿ ಭಾಳ ಅನುಕೂಲವಾಗುತ್ತದೆ. ಮತ್ತು ವಿಶೇಷ ಸಾಲ ಏನಾರು ಕೊಡೋಕ್ಕೆ ಹೋಗಬೇಡಿ. ಸಾಲ ಕೊಟ್ಟಿದ್ದು ಯಾವ ದುಡ್ಡು ವಾಪಸ್ ಬರೋಲ್ಲ ನಿಮಗೆ ಈ ತಿಂಗಳಲ್ಲಿ. ಹಾಗಾಗಿ ಸಾಲದ ವ್ಯವಹಾರಕ್ಕೆ ಯಾವುದೇ ಕಾರಣಕ್ಕೂ ಹೋಗಬೇಡಿ. ವಿದ್ಯಾರ್ಥಿಗಳಿಗೆ ಬಹಳ ಅನುಕೂಲವಾದ ಚಾನ್ಸಸ್ಸು, ಒಳ್ಳೊಳ್ಳೆ ವಿದ್ಯಾ ಸಂಪಾದನೆ ಮಾಡ್ಕೋಬೋದು, ಒಳ್ಳೆ ಡಿಗ್ರಿ ಪಡೆಯುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ಉತ್ತಮವಾದ ಅಂಕಗಳು ಪ್ರಾಪ್ತವಾಗ್ತದೆ. ಮತ್ತು ವಿಶೇಷವಾಗಿ ಹೊರದೇಶಕ್ಕೆ ಹೋಗಲಿಕ್ಕೆ ಪ್ರಯತ್ನ ಪಟ್ಟರೆ ಆ ಕೆಲಸಗಳು ಆಗ್ಬರ್ತದೆ ನಿಮಗೆ. ಮತ್ತು ವಿವಾಹಕ್ಕೆ ಅನುಕೂಲ, ಕುಜನ ಅನುಗ್ರಹ ಚೆನ್ನಾಗಿದೆ, ವಿವಾಹಕ್ಕೆ ಒಳ್ಳೆಯ ಯೋಗ ಚೆನ್ನಾಗಿರ್ತದೆ. ಮಂಗಲಿಕಾರಕ ಕುಜ ಬರ್ತಾನೆ, ವಿವಾಹ ಸಂಪಾದನೆ ಬರ್ತದೆ. ವಿವಾಹಕ್ಕೆ ಪ್ರಯತ್ನ ಮಾಡಿ ಭಾಳ ಅನುಕೂಲವಾಗ್ತದೆ. ನೀವು ಮಾಡುವ ಎಲ್ಲ ಕೆಲಸಗಳಿಂದ ಸಂಪಾದನೆ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತದೆ. ನಿಮ್ಮ ಕೆಲಸಕ್ಕೆ ಎಷ್ಟು ಬೇಕೋ ಅಷ್ಟು ಸಂಪಾದನೆ ಚೆನ್ನಾಗಿ ಆಗೇ ಆಗ್ತದೆ. ಯಾವ ಕಾರಣಕ್ಕೂ ಭಯ ಬೀಳುವಂಥ ಅವಶ್ಯಕತೆ ಇಲ್ಲ. ಪ್ರಾಣಿ ವ್ಯಾಪಾರ ಮಾಡುವಂಥ ಸ್ವಲ್ಪ ನಷ್ಟವಾಗ್ತದೆ. ಪ್ರಾಣಿ ವ್ಯಾಪಾರ ಮಾಡೋರು ಭಾಳ ಯೋಚನೆ ಮಾಡಿ ಕೆಲಸಗಳ ಮಾಡಿ. ಅತೀ ಲಾಭ ಇಟ್ಕೊಳ್ಳೋಕೆ ಹೋಗಬೇಡಿ. ಎಷ್ಟು ಲಾಭ ಸಾಕು, ಮೀಡಿಯಮ್ ಲಾಭ ಬರ್ತದೆ ತಗೊಂಡು ಕೆಲಸ ಕಾರ್ಯ ಮಾಡ್ಕೊಳ್ಳಿಲ್ಲ, ನಷ್ಟ ಅನುಭವಿಸ್ಬಿಡ್ತೀರಿ. ಮತ್ತು ವಿಶೇಷವಾಗಿ ಪ್ರಯಾಣಗಳಾಗ್ತದೆ. ಉದ್ಯೋಗದಿಂದ, ಕೆಲಸ ಕಾರ್ಯದಿಂದ, ವ್ಯವಹಾರಗಳಿಂದ ಪ್ರಯಾಣ ಉಂಟಾಗ್ತದೆ. ಸೊ ಹಾಗಾಗಿ ಆ ಪ್ರಯಾಣವನ್ನು ಮಾಡ್ಕೊಂಬನ್ನಿ, ಒಳ್ಳೆಯದಾಗ್ತದೆ. ಮತ್ತು ಕೆಲವರು ನಿಮ್ಗೆ ಗೊತ್ತೇ ಇರಲ್ಲ ವ್ಯಕ್ತಿಗಳು, ಬಂಧುಗಳು, ಸಂಬಂಧಿಕರು ಕೆಲವೆಲ್ಲ, ಅವರಿಂದ ಲಾಭ ಆಗ್ತದೆ. ಅವ್ರೇನು ಮಾಡಿ ಇನ್ನೊಂದು ಐಡಿಯಾ ಕೊಡ್ತಾರೆ ಬಿಸ್ನೆಸ್ ಮಾಡೋಕ್ಕೆ, ವ್ಯವಹಾರ ಮಾಡೋಕ್ಕೆ, ಅಥವಾ ಲಾಭ ಬರುತ್ತೆ ಅಂತ ವಿದ್ಯೆ ತೋರಿಸ್ತಾರೆ. ಅದನ್ನು ಸಹ ನೀವು ಪಡ್ಕೋಬೋದು. ಹಾಗಾಗಿ ಆ ದುಡ್ಡು ಸಹ ಅನುಕೂಲವಾಗ್ತದೆ. ನಿಮ್ಮ ಅಭಿವೃದ್ಧಿಗೆ ಈ ತಿಂಗಳಲ್ಲಿ ನೀವು ವಿಶೇಷವಾಗಿ ರವಿಯ ಮಂತ್ರವನ್ನು ಜಪ ಮಾಡಬಹುದು. ಸೊ ರವಿಯ ಅನುಗ್ರಹ ಮಾಡಿದ್ರೆ ಮತ್ತು ವಿಶೇಷವಾಗಿ ನೀವು ಸೂರ್ಯ ನಮಸ್ಕಾರ ಮಾಡುವಂತಹದ್ದು, ಆದಿತ್ಯರ ಪಾರಾಯಣ ಮಾಡುವಂತಹದ್ದು ಮತ್ತು ಅರ್ಕ ಶಾಂತಿ ಮಾಡುವಂತಹದ್ದು ಇವೆಲ್ಲವೂ ಸಹ ನಿಮ್ಗೆ ಬಹಳ ಅನುಕೂಲ. ಮತ್ತು ರವೆ ಅಥವಾ ಗೋಧಿನ ದಾನ ಕೊಟ್ಟು ಯಾವ ಕೆಲಸ ಬೇಕಾದ್ರೂ ಮಾಡಿರಿ, ಎಲ್ಲ ಅನುಕೂಲವಾಗ್ತದೆ. ಹಾಗಾಗಿ ಮಿಥುನ ರಾಶಿಯವರಿಗೆ ಈ ತಿಂಗಳಲ್ಲಿ ಒಂದು ಮಧ್ಯಮ ಫಲವನ್ನು ನಾವು ನಿರೀಕ್ಷಣೆ ಮಾಡ್ಬೋದು. ನಮಸ್ಕಾರಗಳು.